ಹಾಯ್, ಹಲೋ, ನಮಸ್ಕಾರ. Welcome to the my YouTube channel. ಬರ್ರಿ, ಇವತ್ತು ನನ್ನ ಮಗಳದು ತೊಟ್ಟಿಲು ಕಾರ್ಯಕ್ರಮದ ವಿಡಿಯೋ ಹಾಕತ್ತನು. ಇದು ಕುಬ್ಸದ ಟೈಮ್ದಾಗಿಂದು, ಅಂದ್ರೆ ಸಿಂಪಲಾಗಿ ಮನೆಯೊಳಗನ ಉಡಿ ತುಂಬೋ ಕಾರ್ಯಕ್ರಮ ಮಾಡಿದ್ರು. ಯಾವಾಗಂದ್ರೆ 5 ತಿಂಗಳಿದ್ದೊಳಗೆ ಈ ಕಾರ್ಯಕ್ರಮ ಮಾಡಿದ್ರು. ನೋಡ್ತಿರ್ಬೋದು ನೀವು ಪ್ರತಿಯೊಂದು ಈ ಫೋಟೋ ನೋಡಕತ್ರಿ ಎಷ್ಟು ಖುಷಿ ಅನಿಸ್ತೈತಿ ಅಂದ್ರೆ ಅಷ್ಟು ಖುಷಿ ಅನಿಸ್ತೈತಿ. ಈಗ ಇದು ಪ್ರೆಗ್ನೆಂಟ್ ಇದ್ದಾಗ ಯಾವುದೇ ಹೆಣ್ಮಕ್ಳಿಗೆ ಆಗಲಿ ಪ್ರತಿಯೊಂದು ಕ್ಷಣನೂ ಒಂದು ದೊಡ್ಡ ಅವ್ರ ಜಗತ್ತನಕ್ಕಿಂತ ಜಾಸ್ತಿ ಅನಿಸ್ಬಿಡ್ತೈತಿ. ಇದು 8ರಾಗಿದ್ದಾಗಿಂದು, ಇದು 9 ತಿಂಗಳು ರನ್ನಿಂಗ್ ಇದ್ದಾಗಿಂದ ಈ ಬರ್ತೈತಿ ನೋಡ್ರಿ ನನ್ನ ಮುದ್ದು ಮಗಳ ಫೋಟೋ. ನೋಡ್ತಿರ್ಬೋದು ನೀವು, ಇದು ಫಸ್ಟ್ನೇ ದಿನದ ಫೋಟೋ ಆಕಿಂದು. ಇದು ಒಂದು 12 ದಿನ ಆಗಿಂದ ತೆಗ್ದಿದ್ದು. ಈಗ ತೊಟ್ಲು ಕಾರ್ಯಕ್ರಮ ಫೋಟೋಗಳು ಬರ್ತಾವೆ. ಪ್ರತಿಯೊಂದು ನೋಡಿ ಸಪೋರ್ಟ್ ಮಾಡಿರಿ. ಹ್ಯಾಂಗೆ ಮಾಡೀವಿ, ಅಟ್ಟ ಸಿಂಪಲ್ಲಾಗಿ ಮಾಡೀವಿ, ಹ್ಯಾಂಗೆ ಅನಿಸ್ತೈತಿ ನಿಮಗೆ ಅಂತ ಅಂದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ. ಹಂಗೆ ನನ್ನ ಮಗಳಿಗೆ ಎಲ್ಲರ ಆಶೀರ್ವಾದ ಬೇಕು, ಪ್ರತಿಯೊಬ್ಬರು ಆಶೀರ್ವಾದ ಮಾಡಿರಿ ನನ್ನ ಮಗಳಿಗೆ. ಹಳ್ಳಿ ಕಡೆ ಸಿಂಪಲ್ಲಾಗಿನ ಮಾಡ್ತಾರೆ. ಭಾಳ ದಿನ ಆದಮೇಲೆ ನಮ್ಮ ಖುಷಿಗೆ ಕಾರಣ ಆದ ನನ್ನ ಮಗಳಿಗೆ ಭಾಳ ದಿನ ಆದ್ಮೇಲೆ ಹುಟ್ಟ್ಯಾಳ ಅಂದು ನಾವು ಒಂದು ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ದೀವಿ. ಹಳ್ಳಿ ಕಡೆ ಏನು ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ ಅಂದ್ರೂ ನಮ್ಮ ಖುಷಿಗಾಗಿ ನಾವು ಅಟ್ಟ ಡೆಕೋರೇಷನ್ ಮಾಡಿ ಸ್ವಲ್ಪ ಮಾಡಿದ್ದೀವಿ. ನೋಡ್ತಿರ್ಬೋದು, ಎಲ್ಲರೂ ಹೊತ್ಕೊಂಡು ಫೋಟೋ ತಕ್ಕೊಂಡ್ರು. ಆಕೆ ಅಳ್ತಿದ್ದಳು, ಯಾಕಂದ್ರೆ ಇನ್ನೂ ಸಣ್ಣದಿತ್ತು, ಅಳ್ತಿದ್ದಳು ಸಿಕ್ಕಂಗೆ. ಎಲ್ಲ ನಿದ್ದೆ ಬಂದಿತ್ತು ಆಕಿಗೆ, ಹಂಗೆ ಕಿರಿಕಿರಿ ಮಾಡ್ತಿದ್ದಳು. ಆದ್ರೂ ಎಲ್ಲರಿಗೂ ಒಂದು ಖುಷಿ ಇತ್ತು ನೋಡಿ, ಎಲ್ಲ ತೊಗೊಂಡು ಫೋಟೋ ತಕ್ಕೋಬೇಕು ಪ್ರತಿಯೊಬ್ಬರು ಅಂಥೇಳಿ ಅಂದು ಖುಷಿ ಇರ್ತೈತಿ. ನೋಡ್ರಿ, ಇದು ನಮ್ಮವ್ವ ನಮ್ಮಪ್ಪ. ನೋಡ್ರಿ, ನಮ್ಮಪ್ಪ ಕಾಲು ಹೆಂಗೆ ಹಿಡ್ದಾನ ಮೊಮ್ಮಗಳದು. ಏನೋ ಅವರಿಗೆ ಒಂದು ದೊಡ್ಡ ಖುಷಿ ನೋಡ್ರಿ, ಒಂದು ಮನೆಗೆ ಮೊಮ್ಮಗಳು. ಅದು ಶುಕ್ರವಾರ ದಿನ ಮಹಾಲಕ್ಷ್ಮಿ ಬಂದಂಗೆ ನನ್ನ ಮಗಳು ಬಂದಾಳ ನಮ್ಮ ಮನೆಗೆ. ಈಗ ಆಕಿ ಬಂದಾನ ಹಿಡ್ದ ನಮ್ಮ ಮನೆಯೊಳಗೆ ಎಷ್ಟು ಖುಷಿ ಸಂತೋಷ ಐತೆ ಅಂತೇಳಿ ಅದನ್ನು ಹೇಳಕ್ಕೆ ಸಾಧ್ಯನೇ ಇಲ್ಲ. ನನ್ನ ಗಂಡನ ಮನೆದಿಂತ್ರನು ಭಾಳ ಜನ ಬಂದಿದ್ದರು, ಒಂದು 20-25 ಜನ ಬಂದಿದ್ದರು. ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಈ ತೊಟ್ಲು ಕಾರ್ಯಕ್ರಮ ಮಾಡಿದ್ವಿ. ಹೋಗೋ ಟೈಮಿಗೆ ಅವರಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಆಯರಿ ಮಾಡೋ ಪದ್ಧತಿ ಐತಿ, ಹಂಗೆ ಎಲ್ಲರಿಗೆ ಆಯರಿ ಮಾಡಿದ್ದೀವಿ. ಈಗ ವಿಡಿಯೋ ಬರ್ತೈತಿ, ಪೂರ್ತಿ ನೋಡಿ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ.
ಮಂಗಳ ನಿತ್ಯ ಶಿವ ಮಂಗಳ,
ಮಂಗಳ
ನಿತ್ಯ ಶಿವ ಮಂಗಳ.
ಸುತ್ತಾಳ ಸಮುದ್ರದ ನೆಲಿಗಟ್ಟಿ ಬರುವಾಗ ತಾಯಿ ಸೀತವ್ವನ ಹೊತ್ತೆ ತಂದ. ಜೈ ಮಂಗಳ ನಿತ್ಯ ಶಿವ ಮಂಗಳ, ಜೈ ಮಂಗಳ ನಿತ್ಯ ಶಿವ ಮಂಗಳ,
ಜೈ ಮಂಗಳ ನಿತ್ಯ ಶಿವ ಮಂಗಳ, ಜೈ ಮಂಗಳ ನಿತ್ಯ ಶಿವ ಮಂಗಳ.
ರಾಮುರ್ಗಿ ಭಂಟಾನ ರಾವುಳಿಗಿ ನೆಂಟಾನ, ಸುತ್ತಾಳ ರಾಮುರ್ಗಿ ಬಹು ಬಂಟಾನ, ಸುತ್ತಾಳ ರಾಮುರ್ಗಿ ಬಹು ಬಂಟಾನ, ಸುತ್ತಾಳ ರಾಮುರ್ಗಿ ಬಹು ಬಂಟಂಬದ ಸುದ್ದಿ ಬಾಲ ಹಣಮನ ಸುತಿಯ ಸಾರ ತಿರುಲೆ.
ಜೈ ಮಂಗಳ ನಿತ್ಯ ಶಿವ ಮಂಗಳ, ಜೈ ಮಂಗಳ ನಿತ್ಯ ಶಿವ ಮಂಗಳ.
ಜೈ ಮಂಗಳ ನಿತ್ಯ ಶಿವ ಮಂಗಳ, ಜೈ ಮಂಗಳ ನಿತ್ಯ ಶಿವ ಮಂಗಳ.
ಹೆಸರಿಡ್ರಿ.